ಈಗ ನಮಗೆ ಎಫ್ ಎಸ್ ಟಿ ಹಾಗೂ ಎಸ್ ಎಸ್ ಟಿ ತಂಡಗಳು, ನಮ್ಮ ಎಕ್ಸೈಸ್ ಇಲಾಖೆ, ಪೊಲೀಸ್ ಇಲಾಖೆ ಇದೆಲ್ಲ ಒಟ್ಟಾರೆಯಾಗಿ ನಾವು ಸೇರಿದಾಗ ಇದುವರೆಗೆ ನಮಗೆ ಹದಿನಾರನೇ ತಾರೀಕಿಂದ, ಮಾರ್ಚ್ ಹದಿನಾರನೇ ತಾರೀಕಿಂದ ಇವತ್ತುವರೆಗೆ ನಮಗೆ ಸೀಜರ್ದು ಮಾಹಿತಿ, ಚಿನ್ನದ ಆಭರಣಗಳು ಪಾಯಿಂಟ್ ಸೆವೆನ್ ಕೆ ಜಿ ನಮಗೆ ಸಿಕ್ಕಿದ್ದಾವೆ. ಅದರದ್ದು ಮೌಲ್ಯ ಮೂವತ್ತೆಂಟು ಲಕ್ಷದ ಐವತ್ತು ಸಾವಿರ ಇದೆ. ಕ್ಯಾಶ್ ಇದುವರೆಗೆ ಹದಿನೆಂಟು ಲಕ್ಷದ ಎಪ್ಪತ್ತೊಂದು ಸಾವಿರದ ತೊಂಬೈನೂರ ಎಪ್ಪತ್ತು ರೂಪಾಯಿ ಇದುವರೆಗೆ ನಾವು ಸೀಸ್ ಮಾಡಿದ್ದೀವಿ. ಡ್ರಗ್ಸ್ ಆ್ಯಂಡ್ ನಾರ್ಕೋಟಿಕ್ಸಲ್ಲಿ seven point six two eight K ಜಿಯನ್ನು ನಾವು ಸೀಸ್ ಮಾಡಿದ್ದೀವಿ. ಅದು ಎಂಟು ಲಕ್ಷದ ಮೌಲ್ಯ ಹೊಂದಿರುವುದು. ಲಿಕ್ಕರನ್ನು around nine thousand nine hundred and seventy four ಲೀಟರ್ಸನ್ನು ನಾವು ಸೀಸ್ ಮಾಡಿದ್ದೀವಿ. ಅದು ಇಪ್ಪತ್ತೆಂಟು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಮೌಲ್ಯವನ್ನು ಇದೆ. ಇದುವರೆಗೆ ನಾವು ಫ್ರೀ ಬೀಸ್ ಆ್ಯಂಡ್ ಅದರ್ ಐಟಮ್ಸ್ಗಳನ್ನು ನಾವು ನೋಡಿದ್ರೆ ನಮಗೆ ಎರಡು ಸಾವಿರ ಸುಮಾರು ಸ್ಯಾರೀಸ್ಗಳನ್ನು ನಾವು ಸೀಸ್ ಮಾಡಿದ್ದೀವಿ. ಜೀನ್ಸ್ ಪ್ಯಾಂಟುಗಳು ಒಂದು ಸಾವಿರದ ಮುನ್ನೂರ ನಲವತ್ತೆರಡು ಸೀಸ್ ಮಾಡಿದ್ದೀವಿ. ಒಂದು ಪಿಲ್ಲೋಸ್ಗಳು, ಬೆಡ್ಶೀಟ್ಗಳು, ಕರ್ಟನ್ಸ್ಗಳು ಕೂಡ ಕೆಲವೊಂದು ಈ ಐಟಮ್ಗಳನ್ನು ನಾವು ಸೀಸ್ ಮಾಡಿದ್ದೀವಿ. ಒಟ್ಟಾರೆ ನಾವು ಇದೆಲ್ಲ ಐಟಮ್ಗಳನ್ನು ಸೇರಿದ್ದಾಗ ಇದುವರೆಗೆ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಮೌಲ್ಯದ ಕೆಲವೊಂದು ವಸ್ತುಗಳು, ಗೋಲ್ಡು, ಕ್ಯಾಶು ಎಲ್ಲ ಸೇರಿದಂತೆ ಇಷ್ಟು ಅಮೌಂಟ್ ವರ್ತ್ ನಾವು ಇದನ್ನು ನಾವು ಸೀಸ್ ಮಾಡಿದ್ದೀವಿ.
Total cases total cases
ಟೋಟಲ್ ಕೇಸಸ್ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ನಲವತ್ತೆಂಟು ಕೇಸ್ ಇದುವರೆಗೆ ರಿಜಿಸ್ಟರ್ ಆಗಿದೆ. ಎಸ್ ಎಸ್ ಟಿ ತಂಡದಿಂದ ಹತ್ತು ಕೇಸ್ ರಿಜಿಸ್ಟರ್ ಆಗಿದೆ. ಎಫ್ ಎಸ್ ಟಿ ತಂಡದಿಂದನೂ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದುವರೆಗೆ ಐವತ್ತೊಂಬತ್ತು ಕೇಸ್ಗಳು ರಿಜಿಸ್ಟರ್ ಆಗಿದೆ.
total Dharwad district ಎಷ್ಟು ಚೆಕ್ ಪೋಸ್ಟ್?
ಚೆಕ್ ಪೋಸ್ಟ್ ಇಪ್ಪತ್ನಾಲ್ಕು ಚೆಕ್ ಪೋಸ್ಟ್ ಇದೆ.
ಮೇಡಮ್, ಈಗ ಮದುವೆ ಸೀಸನ್ ಇದೆ.